Sunita, ಏ ಸುನೀತಾ,
ಭಾಗ್ಯರಾಜ್,
ಯಾಕೆ ಯಾಕೆ ವಿಚಿತ್ರನಾ ನನ್ನ ನೋಡ್ಕೊಂಡು?
ದಾರಿನಲ್ಲಿ ಸಿಕ್ಕಿದ್ರು ನನ್ನ ಫ್ರೆಂಡ್ ಅಂತ ಕರ್ಕೊಂಡು ಬಂದೆ ಮನೆಗೆ. ಸುನೀತಾ, 2 ಲೋಟ ಕಾಫಿ ಮಾಡ್ಕೊಂಡು ಬಾ.
ಸರಿ.
ಮಿತ್ರ, ನೀನು ಹೇಳಿದ ಮಾತು ಉಳಿಸ್ಕೊ. ನನಗೆ ಲೇಟಾಗತ್ತೆ. ಒರಿಜಿನಲ್ ಡೂಪ್ಲಿಕೇಟ ಹೇಳಕ್ಕಾಗಲ್ಲ. ಶ್ರೀಮಂತರು ದುಡ್ಡು ಏನೇ ಇರಲಿ. ನೋಡೋ ಮಿತ್ರ, ನಾನು ಹೊರಗಡೆ ಹೋಗಿ ಬರ್ತೀನಿ. ನನ್ನ ಹೆಂಡ್ತಿನ ನಿನಗೆ ಒಪ್ಸೋಗ್ತೀನಿ. ಎಷ್ಟು ಬೇಕೋ ಅಷ್ಟು ಸುಖ ಪಡ. ಏನ?
ಓಕೆ.
ಹೋಗ್. ದುಡ್ಡು ಕೊಟ್ಟಿಯಲ್ಲ, ಬಾ.
<laughs> ಭಾಗ್ಯರಾಜ್, ಹೆಂಡತಿಯನ್ನೇ ಸೂಳೆಗಾರಿಕೆ ದೂಡುವ ಗಂಡಸರಿರುವಾಗ ನಾನು ಬೇರೆಯವರ ಹೆಂಡತಿಯನ್ನ ಸೂಳೆಗಾರಿಕೆ ತಳ್ಳಲು ನನಗೇನು ಪಾಪ ಬರೋದಿಲ್ಲ. ಸುನೀತಾ, ನೆನಪಿದೆಯಾ? एक दिन ना एक दिन मेरे दरवाजे में तू खड़ा होगा था, मैं बोला था, मगर मैं तुम्हारे घर में आया। That is Bhagyaraj. <laughs> ಸುನೀತಾಳನ್ನು ಎಷ್ಟು ಬೇಕೋ ಅಷ್ಟು ಅನುಭವಿಸಬೇಕು. ಇವಳನ್ನ ಬಾಂಬೆ ಮಾರ್ಕೆಟ್ನಲ್ಲಿ ಫುಲ್ ಡಿಮ್ಯಾಂಡ್ ಇದೆ. ಆ ಸುಂದರ, ಅವಳ ಸುಂದರ, ಅವಳ ದೇಹ, ಅವಳ ಮೈ ಮಾಟ ಯಾರಾದ್ರೂ ಮಳ್ಳಾಗೇ ಆಗ್ತದೆ. ಇವಳನ್ನು ಬಾಂಬೆ ಮಾರ್ಕೆಟ್ಗೆ ಸಾಗಿಸಿ ನಾನು ಕೋಟ್ಯಾಧೀಶನಾಗಿ ಹಣ ಗಳಿಸಬಲ್ಲೆ.
ಕಾಫಿ ತಗೊಳ್ಳಿ. ಅವರೆಲ್ಲಿ?
ಅವರು ಯಾವುದೋ ಬಾರಿಗೆ ಹೋಗಿ ಏನೋ ಪೆಗ್ಗೇರಿಸ್ತಾ ಇರಬಹುದು.
ಅಂದ್ರೆ
ಅಂದ್ರೆ ನಿನ್ನನ್ನ ನನಗೊಪ್ಪಿಸಿ ಕುಡಿಲಿಕ್ಕೆ ಹಣ ಬೇಕು ಅಂತ ಕೇಳ್ದ, ಅದರ ಬದಲಿಗೆ ನಿನ್ನನ್ನ ನನಗೊಪ್ಪಿಸಿ ಮನಪೂರ್ವಕವಾಗಿ ಅನುಭವಿಸುವಂತ ಹೇಳ್ಕೊಂಡು ಹೋಗಿದ್ದ.
ಏನ್ ಹೇಳ್ತಾ ಇದ್ದೀರಾ ನೀವು? ದುಶ್ಚಟಕ್ಕೆ ಬಲಿಯಾಗಿ ಇಂತಹ ನೀಚ ಕಾರ್ಯಕ್ಕೆ ಕೈ ಹಾಕಿದ್ರೆ ಅವರು.
ಇದೆಲ್ಲ ಮಾಮೂಲಿ, ಬಿಟ್ಬಿಡು. ಅದ್ರ ಹಿಂದೆ ನೀನು ಎಷ್ಟೋ ಸಲ ನನ್ನ ಹತ್ರ ನನ್ನ ಜೊತೆ ಮಲಗಿದಲ್ಲ, ಅದೇನ್ ದೊಡ್ಡ ಮಾತಲ್ಲ ನೋಡೋ. ಧಾರಾಳವಾಗಿ ನಿನಗೆ ನೀನು ನನ್ನ ಹತ್ರ ಬಂದ್ರೆ ಸರಿ, ಇಲ್ಲವಾದರೆ ನಾನು ನಿನ್ನ ಮೇಲೆ ಬಲಾತ್ಕಾರ ಮಾಡಬೇಕಾಗತ್ತೆ.
ನೋಡು, ಹಿಂದೆ ನಾನು ದಾರಿ ತಪ್ಪಿ ನಡೆದಿದ್ದು ನಿಜ, ಆದ್ರೆ ಈಗ ನಾನು ಅವರನ್ನ ಧರ್ಮ ಪತ್ನಿ.
ಧರ್ಮಪತ್ನಿ? ನೀನ್ ಯಾವ ಸೀಮೆ ಧರ್ಮಪತ್ನಿ? ಕಂಡವರನ್ನ ಮೋಹಿಸಿ ಬೀದಿ ತತ್ತಲ್ಲ, ಅದೆಲ್ಲ ಹೋಯ್ತು. ಅದರ ಪಾಪ ಕರ್ಮ ನೀನು ಈಗ ಅನುಭವಿಸ್ತಾ ಇದೀಯಾ. ಈಗ ನೀನು ನನಗೆ ಸೇರ್ಬೇಕು. ನಿನ್ನನ್ನ ಎಷ್ಟು ಬೇಗೋ ಅಷ್ಟು ಅನುಭವಿಸ್ತೀನಿ ಬಾ.
ಬೇಡ, ಬೇಡ, ಬಿಟ್ಬಿಡು ನನ್ನ,
ಅಲ್ಲ, ನೀನು ಬೇಡ ಅಂದ್ರು ನಾನ್ ಬಿಡ್ಬೇಕಲ್ಲ, ನೀನು ನನ್ನ ಒಳಾಗ್ಬೇಕೀಗ. ಕಮಾನ್,
ಬೇಡ, ನನ್ನನ್ನೇನು ಮಾಡ್ಬೇಡ, ಹೊರಟೋಗು, ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ನಿನ್ನನ್ನ ನಾನು ಅನುಭವಿಸಬೇಕು. ರೈಟ್, ಕಮಾನ್.
ಬೇಡ, ಬೇಡ, ಬೇಡ.
ಸುನೀತಾ,
ಅಯ್ಯೋ ದೇವ್ರೆ, ಬಿಡು ನನ್ನ, ಬಿಡು ನನ್ನ. ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ.
ಸುನೀತಾ, ಸುನೀತಾ, ಭಾಗ್ಯರಾಜ್ ನೀನಿಲ್ಲಿ?
ಯಾಕೆ ನನ್ನನ್ನು ನೋಡಿ ನಿನಗೆ ಆಶ್ಚರ್ಯ ಆಯ್ತಾ? ಸುನೀತಾ ಒಳಗಡೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ.
ಏನಾಯ್ತು ಅವಳಿಗೆ?
ಅವಳಿಗೆ ಬಹುದಿನಗಳಿಂದ ನಾನು ಬಹುದಿನಗಳಿಂದ ಏನೋ ಅಪರೂಪವಾಗಿ ನನ್ನ ಕೈ ಸಿಕ್ಕಿದ್ಲು. ನಾನು ಕೊಟ್ಟ ಸುಖ ಹೆಚ್ಚಾಯ್ತು, ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಈಗ ನೋಡು, ಈಗ ಅವಳು ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ. ಒಂದು, ಈಗ ಈ ಮನೆಯಲ್ಲಿ ಯಾರೂ ಇಲ್ಲ. ಬಹುದಿನಗಳಿಂದ ನೀನು ನಿನ್ನನ್ನು ನಾನು ಅನುಭವಿಸಬೇಕಂತ ಇದ್ದಿ. ಆದರೆ ಆ ದಿನ ಸಿದ್ಧಾರ್ಥ ಬಂದು ನಿನ್ನನ್ನ ಕಾಪಾಡ್ದ.
ಥೂ ನೀಚ, ಕಂಡ ಕಂಡ
ಈಗ ಇಲ್ಲಿ ಯಾರಿಲ್ಲ. ಬಾರಿ,
ಕಂಡ ಕಂಡ ಹೆಣ್ಣುಗಳನ್ನ ಕಾಮದೃಷ್ಟಿಯಿಂದ ನೋಡಿಕೊಂಡು ಅವರ ಜೀವನವನ್ನೇ ಹಾಳು ಮಾಡುವಂತಹ ನೀನು ಮನುಷ್ಯನಲ್ಲವೋ ರಾಕ್ಷಸ. ಈಗ ನನ್ನನ್ನ ಬಲಾತ್ಕಾರ ಮಾಡುವ ಸಲುವಾಗಿ ಕೇಳ್ತಾ ಇದ್ದೇನೋ ಭಾಗ್ಯರಾಜ್?
ನಾನು ರಾಕ್ಷಸ ಹೌದು. ಈ ರಾಕ್ಷಸ ಏನ್ ಮಾಡ್ತಾನೆ ಅಂತ ನನಗೂ ಗೊತ್ತಿಲ್ಲ. ನೋಡು, ಒಳ್ಳೆ ಮಾತಿನಿಂದ ನೀನು ಆಗಿ ಬಂದ್ರೆ ಸರಿ, ಇಲ್ಲವಾದ್ರೆ ಈಗ ಸುನೀತಾಳಿಗಾಗಿದ್ದೆಲ್ಲ ಅದೇ ಗತಿ ನಿನ್ನ ಮೇಲಾಗತ್ತೆ. ಕಮಾನ್,
ನೀನು ಏನು ಮಾಡಿದರೂ ಸಹ ನನ್ನ ಶೀಲವನ್ನು ಹರಣ ಮಾಡಲು ನಿನ್ನಿಂದ ಸಾಧ್ಯವೇ ಇಲ್ಲ.
ಸಾಧ್ಯ ಅಸಾಧ್ಯ ಆಮೇಲೆ. ಕಮಾನ್.
ನಿಲ್ಲು, ಮೊದಲು ಅವಳು ಕೈ ಬಿಡು, ಇಲ್ಲಾಂದ್ರೆ ಸುಟ್ಟಾಕ್ತೀನಿ ನಿನ್ನ.
ಏ ಆ ಪಿಸ್ತೂಲು ಅದೆಲ್ಲ ಮಕ್ಕಳಾಟ, ಅದು ಮಕ್ಕಳಿಗೆ ಹೋಗಿ ಹೆದರ್ಸು. ಈ ಗಂಡನೆ ಗುಂಡಿಗೆ ಇರುವ ಈ ಭಾಗ್ಯರಾಜನಿಗೆ ಹೆದರಿಸುವ ಶಕ್ತಿ ಯಾರಿಗಿಲ್ಲ. ನೋಡು, ಸುಮ್ಮನೆ ನನ್ನ ಕೋಪ ಕೆರಳಿಸ್ಬೇಡ.
ಅನ್ಯಾಯ ಆಗೋದಕ್ಕೆ ನಾನ್ ಬಿಡೋದಿಲ್ಲ, ನೀನ್ ಸಾಯಬೇಕು. ಬಿಡು ಬಿಡು.
ನೋಡಿದ್ಯಾ ಸುನೀತಾ, ಈ ಭಾಗ್ಯರಾಜನ ತಡಿಲಿಕ್ಕೆ ಬಂದು ನಿನ್ನ ಸುಮ್ಮನೆ ನಿನ್ನ ಪ್ರಾಣ ಕಳೆದುಕೊಂಡ್ಬಿಟ್ಟಿ ಅಲ್ವೇ? ನೋಡಿದ್ಯಾ, ಈ ಭಾಗ್ಯರಾಜನನ್ನು ಯಾರು ತಡೀತಾರೆ, ಯಾರು ದಾರಿ ಅಡ್ಡ ಬರ್ತಾರೆ ಅವ್ರಿಗೆ ಇದೇ. ಮೇಘ, ನನ್ನ ಕೈಯಿಂದ ತಪ್ಪಿಸ್ಕೊಂಡಿಯಲ್ಲ, ನೀನು ಯಾವ ಪಾತಾಳದಲ್ಲಿ ಅಡಗಿದ್ರು ನಿನ್ನನ್ನು ನಾನು ಬಿಡಲ್ಲ. ನೀನು ಎಲ್ಲೇ ಅಡಗಿರು ಅಲ್ಲಿಗೆ ನಾನು ಬಂದೆ.
ನಾನು ಮಾಡಿರೋ ತಪ್ಪಿಗೆ ಸಣ್ಣ ಶಿಕ್ಷೆನೇ ಆಯ್ತು. ಆದ್ರೆ ನನ್ನ ಆತ್ಮಕ್ಕೆ ಖಂಡಿತವಾಗ್ಲೂ ಮುಕ್ತಿ ಸಿಗೋದಿಲ್ಲ. ಯಾಕಂದ್ರೆ ನನಗೆ ಕ್ಷಮೆನೇ ಸಿಗ್ಲಿಲ್ಲ.
ಸುನೀತಾ, ಏನಾಯ್ತು ನಿನಗೆ? ನಿನಗೆ ಯಾರು ಈ ಸ್ಥಿತಿ ತಂದವರು? ಅದು ಮೇಘ ಇಲ್ಲಿ
ನೀನು ಬರೋದಕ್ಕೆ ಇನ್ನು ಸ್ವಲ್ಪ ತಡ ಆಗಿದ್ರೆ ನಾನು ಸತ್ತು ಹೋಗ್ತಾ ಇದ್ದೆ. ಆದ್ರೆ ಬೇಗ ಬೇಗ ಹೋಗು ನೀನು. ಆ ನೀಚ ಮೇಘಗಳನ್ನ ಅಟ್ಟಿಸ್ಕೊಂಡು ಹೋದ, ಮೇಘಗಳನ್ನ ಅಟ್ಟಿಸ್ಕೊಂಡು ಹೋದ.
ಯಾರು?
ನನ್ನ ಜೀವನದಲ್ಲಿ ಯಾವತ್ತು ನೀನು ನನಗೆ ಕ್ಷಮೆ ಕೊಡ್ಲಿಲ್ವೋ ಅವತ್ತೇ ತೀರ್ಮಾನ ಮಾಡಿದೆ. ಅವತ್ತೇ ತೀರ್ಮಾನ ಮಾಡಿ ನನ್ನ ಗಂಡ ಎಂಥವನೇ ಆಗಿರ್ಲಿ, ಕುಡುಕನೇ ಆಗಿರ್ಲಿ, ಕೆಡುಕನೇ ಆಗಿರ್ಲಿ, ಅವನ ಜೊತೆಗೆ ಬದುಕಬೇಕು ಅಂತ. ಆದ್ರೆ ಆ ನನ್ನ ಗಂಡ ಇವತ್ತು ಹಣದ ಆಸೆಗೋಸ್ಕರ ನನ್ನನ್ನ ಮತ್ತೊಬ್ಬರ ತೋಳಕ್ಕೆ ಕೀಲಿ ದೂಡ್ಬಿಟ್ಟ.
ನಾನು ಆ ಭಾಗ್ಯರಾಜನಿಂದ ಬಲಾತ್ಕಾರಕ್ಕೆ ಒಳಗಾದೆ. ಅಷ್ಟರಲ್ಲಿ ಪಾಪ ಪಾಪ ಮೇಘ ಬಂದ್ಲು. ಅವಳನ್ನು ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ ಆ ನೀಚ. ಅದನ್ನ ನಾನ್ ತಡೆಯೋದಕ್ಕೆ ಹೋಗಿ ನನಗೆ ಗುಂಡಾರಿಸಿ ಅವ ಮೇಘಗಳನ್ನ ಅಟ್ಟಿಸ್ಕೊಂಡೋದ. ಹೋಗು ಹೋಗು ಸಂದೇಶ, ಬೇಗ ಹೋಗಿ ಅವಳನ್ನ ರಕ್ಷಣೆ ಮಾಡು.
ಆಗಲ್ಲ ಸುನೀತಾ, ಆದ್ರೆ ನೀನು.
ನನ್ನ ಯೋಚನೆ ಬಿಡು, ನೀನು ಹೊರಟೋಗು, ನೀನು ಹೊರಟೋಗು, ನೀನು ಹೊರಟೋಗು.
ಸರಿ ಸರಿ ಮೇಘ.
ಸಂದೇಶ, ನನಗೆ ಮುಕ್ತಿ ಸಿಗ್ಬೇಕು ಅಂದ್ರೆ ಒಂದು ಸಾರಿ, ಒಂದೇ ಒಂದ್ ಸಾರಿ ನನ್ನನ್ನ ಕ್ಷಮಿಸಿದೀನಿ ಅಂತ ಹೇಳೋ ಸಂದೇಶ. ಒಂದ್ ಸಾರಿ ಕ್ಷಮಿಸಿದೀನಿ ಅಂತ ಹೇಳು.
ಸುನೀತಾ, ನಿನ್ನನ್ನ ಕ್ಷಮಿಸಿದ್ದೀನಿ ಸುನೀತಾ, ನಿನ್ನನ್ನ ಕ್ಷಮಿಸಿದ್ದೀನಿ.
ಇವತ್ತು ನನ್ನ ಆತ್ಮಕ್ಕೆ ಶಾಂತಿ ಸಿಕ್ತು. ನಾನು ಸತ್ರು ಕೂಡ ನನ್ ಖಂಡಿತವಾಗ್ಲೂ ಮುಕ್ತಿ ಸಿಗುತ್ತೆ ಸಂದೇಶ. ಬೇಗ ಹೋಗಿ ಮೇಘಗಳನ್ನ ರಕ್ಷಣೆ ಮಾಡು.
ಸುನೀತಾ,
ನಿಲ್ಲು,
ಸುನೀತಾ,
ಅಲ್ಲೇ ಅಲ್ಲೇ ನಿಲ್ಲು.
ಯಾಕೆ ಸುನೀತಾ? ಯಾರು ಕೊಲೆ ಮಾಡೋಕ್ ಪ್ರಯತ್ನ ಪಟ್ರು?
ಇಷ್ಟಕ್ಕೆಲ್ಲ ಕಾರಣ ಯಾರು ಗೊತ್ತಾ?
ಯಾರು ಸುನೀತಾ?
ಇಷ್ಟಕ್ಕೆಲ್ಲ ಕಾರಣ ನೀನು,
ಹೇಳು.
ಯಾರು?
ನೀನೇ ಕಾರಣ, ನೀನೇ ಕಾರಣ.
ನಾನಾ? ಸುನೀತಾ, ಬಿಡು.
ಏ
ನಾನು ನಿನ್ ಕೊರಳಿಗೆ ತಾಳಿ ಕಟ್ಟಿದ ಗಂಡ.
ಗಂಡ?
ಬೇಡ ಬಿಡೆ.
ನೀನ್ ಗಂಡನ?
ಗಂಡನನ್ನ ಯಾವಾಗ್ಲಾದ್ರೂ ಹೆಂಡತಿ ಕೊಲ್ತಾಳ?
ಕೈ ಕೈ ಹಿಡಿದಿರೋ ಹೆಂಡತಿನ ಮತ್ತೊಬ್ಬರ ತೋಳ್ತೆಕ್ಕಿಲ್ ದೂಡಿರೋ ನೀನೊಬ್ಬ ಗಂಡನ? ನೀನ್ ಗಂಡ ಅಲ್ಲ, ಸ್ಥಾನ ಇಲ್ದಿರೋ ನೀನೊಬ್ಬ ಷಂಡ. ನಿನ್ನಂತ ಪಾಪಿ ಈ ಪ್ರಪಂಚದಲ್ಲಿ ಬದುಕಿದ್ದು ಅಬಲೆ ಹೆಣ್ಣುಗಳಿಗೆ ಮೋಸ ಆಗೋದಕ್ಕೆ ನಾನು ಬಿಡೋದಿಲ್ಲ. ಅದಕ್ಕೆ ನೀನ್ ಸಾಯ್ಲೇಬೇಕು, ನೀನ್ ಸಾಯ್ಲೇಬೇಕು, ಸಾಯ್ಲೇಬೇಕು.
ನೋಡಿದ್ಯಾ ಮೇಘ? ನೋಡಿದ್ಯಾ? ಎಲ್ಲ ಹೋಗ್ತೀಯ ತಪ್ಪಿಸ್ಕೊಡು ನನ್ನಿಂದ. ಆ ನೋಡು, ನನ್ನ ಕೈ ಸಿಕ್ಕೇ ಬಿಟ್ಟಿಯಾ. ಕಮಾನ್,
ಭಾಗ್ಯರಾಜ್,
ಇಲ್ಲಿ ಯಾರಿಲ್ಲ
ಏನೇ ಮಾಡಿದರೂ ಸಹ ನಾನು ಮಾತ್ರ ನನ್ನ ಶೀಲವನ್ನ ನಿನಗೆ ಅರ್ಪಿಸಲಾರೆ.
ನೋಡು. ನಿನ್ನ ಹರಿಕೀರ್ತನ ನನಗೆ ಬೇಕಾಗಿಲ್ಲ. ಈಗ ಬೇಕಾಗಿರೋದು ನೀನು.
ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವ ಹಾಗೆ ನಿನಗೆ ಕಾಲ ತುಂಬಿ ಬಿದ್ದಿದೆ. ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಆಗ ನೀನು ಬದುಕಲು ಆಗದೆ ಸಾಯಲು ಆಗದೆ ತ್ರಿಶಂಕು ಸ್ಥಿತಿಯಲ್ಲಿ ಇದ್ದು ನರಳುವುದನ್ನ ಜನರು ನೋಡಿ ನಿನ್ನ ಆದರ್ಶವನ್ನ ಕಲಿತು ಈ ತರ ಕಾಮದಾಹದಿಂದ ಕಂಡ ಕಂಡ ಹೆಣ್ಣುಗಳನ್ನ ಸರ್ವನಾಶ ಮಾಡಿದ ನಿನ್ನ ಜೀವನ ಆ ದೇವರೇ ನಿನಗೆ ತಕ್ಕ ಶಿಕ್ಷೆಯನ್ನ ಕೊಟ್ಟೇ ಕೊಡುತ್ತಾನೆ. ನೋಡು.
ಇಲ್ಲಿ ಯಾರಿಲ್ಲ, ಇಲ್ಲಿ ನರ ಯಾರಿಲ್ಲ. ನಿನ್ನನ್ನು ಅನುಭವಿಸ್ತಿದ್ದೆ. ಆವಾಗ ನಿನ್ನ ಮಿಂಡ ಆ ಯಾರ ಸಿದ್ಧಾರ್ಥ ಬಂದ್ಬಿಟ್ಟ, ಕಲಾಕ್ಬಿಟ್ಟ. ಯಾರಿಲ್ಲ, ಕಮಾನ್.
ನನ್ನ ಸಂದೇಶ ಎಲ್ಲಿದ್ದರೂ ಸಹ ಬಂದೇ ಬರುತ್ತಾನೆ ಎಂಬ ಆತ್ಮವಿಶ್ವಾಸ ನನಗಿದೆ. ನೀನು ಏನು ಮಾಡಿದ್ರು ನಿನ್ನಿಂದ ಏನು ಮಾಡುದು?
ಕೈ ಮಾಡುವಷ್ಟು ಬಂತ ಬಡ್ಡಿ ಮಗನೇ.
ಯಾವ ಸೀಮೆ ಹೆಂಡತಿನೋ ನಿಂದು? ಯಾವ ಸೀಮೆ ಹೆಂಡತಿ ನೋಡೋ, ಹೆಚ್ಚಿಗೆ ಮಾತಾಡಿದ್ರೆ ನಿನ್ನ ಹೆಣನೂ ಇಲ್ಲಿ ಬೀಳುತ್ತೆ ನೋಡೋ. ಒಂದು ಹೆಜ್ಜೆ ಮುಂದಿಟ್ರೆ ಇಲ್ಲೇ ಇಲ್ಲೇ ಧಮಾರಾಗ್ಬಿಡುತ್ತೆ.
ಒಳ್ಳೆ ಮಾತಿಂದ ಹೇಳ್ತೀನಿ.
ನೋಡೋ, ನಾನು ಮೇಘಗಳನ್ನ ಕರೆದುಕೊಂಡು ಹೋಗುವವರೆಗೂ ಒಂದು ಹೆಜ್ಜೆ ಮುಂದಿಟ್ರೆ ಇವಳನ್ನ ಬಾರ ಒಂದ್ ಹೆಜ್ಜೆ ಮುಂದಿಟ್ಟು ಬೇಡ.
ನೋಡು ನೋಡು,
ಸಂದೇಶ್
ಏನೇ ಅಮ್ಮನಿ, ಆಹಾ ಜಬರ್ದಸ್ತ್ ಇದೆ ನೀನಾ? ನೋಡು, ನಿನ್ನ ಪ್ರೀತಿಯ ಮಡದಿಯನ್ನ ಇಲ್ಲೇ ಢಮಾರ್ ಅಲ್ಲೇ ನಿಂತ್ಕೋ. ಆ ಇವ್ನು ಯಾರು ಗೊತ್ತಾ? ಬೆಂಕಿಯ ಬಣ್ಣದಲ್ಲಿ ಓಕುಳಿ ಓಡಿಸಬಲ್ಲ ಭಾಗ್ಯ.
ಮಿಸ್ ಕಾಡಿದ್ರೆ ಅಷ್ಟೇ. ಹುಷಾರ್ ಬಿಸಿ ಮಿಸ್ ಕಾಡಿದ್ರೆ ಶೂಟ್ ಮಾಡ್ಬಿಡ್ತೇನೆ. ಹುಷಾರ್ ಹುಷಾರ್.
ಅಂದೇ ನಿನಗೆ ನಾನು ಮುಗಿಸ್ಬೇಕಾಗಿತ್ತು, ಅದು ತಪ್ಪೋಯ್ತು. ಇನ್ನು ಮೇಲೆ ನಿನ್ನ ಮೇಲೆ ಒಂದು ಕಣ್ಣಿಡ್ತೇನೆ ನೋಡು. ಜೈಲಿನಿಂದ ಬಂದ ಮೇಲೆ ನಾನು ನಿನ್ನನ್ನು ನೋಡ್ಕೊಳ್ತೀನೋ.
ಏಯ್, ನೀನ್ ಏನೇ ಹೇಳುವುದಿದ್ರು ನ್ಯಾಯಾಲಯದಲ್ಲಿ ಮಾತಾಡು.
ನಾನೇನು ಕೊಲೆ ಮಾಡಲಿಲ್ಲ ಅವಳಿಗೆ, ಅವಳಾಗಿ
ನೋಡು, ಏನಂದ ನೀನು? ಜೈಲಿನಿಂದ ಈಚೆ ಬಂದ್ರೆ ಮಿಶ್ರ ಭಾಗ್ಯರಾಜ್, ನಿನ್ನನ್ನ ಈಗ ಅರೆಸ್ಟ್ ಮಾಡಿದ್ದು ಹದಿಹರೆಯದ ಹೆಣ್ಣು ಮಕ್ಕಳನ್ನ ವಂಚನೆ ಮಾಡಿ ಬಾಂಬೆ ವೇಶ್ಯಾವಾಟಿಕೆಗೆ ಕಳಿಸ್ತಾ ಇರೋ ದಾಖಲೆಯ ಮೇಲೆ ಇಂಚು ಸ್ಟಡಿ ಮಾಡಿ ನಿನ್ನ ಬಗ್ಗೆ ಸಾಕ್ಷಿ ಆಧಾರ ಸಮೇತ ಫೈಲ್ ರೆಡಿ ಮಾಡಿದ್ದೀವಿ.
ನಂಬರ್ 2, ಸುನೀತಾಳನ್ನ ಈಗಷ್ಟೇ ಶೂಟ್ ಮಾಡಿ ಬಂದ್ಯಲ್ಲ?
ಇಲ್ಲ, ನಾನ್ ಸೂಟ್ ಮಾಡಲಿಲ್ಲ ಇನ್ಸ್ಪೆಕ್ಟರ್ ಸಿದ್ಧ.
ಏನೇ ಮಾತಾಡ್ತಿದ್ರು ಕೋರ್ಟ್ನಲ್ಲಿ ಮಾತಾಡ್ಬೇಕು, ಮುಚ್ಚ ಬಾಯ್.
ಇಲ್ಲ,
ನೋಡು, ನೀನು ಜೈಲಿನಿಂದ ಈಚೆ ಬಂದ್ರೆ ತಾನೇ ನೋಡ್ಕೊಳ್ಳೋದು. ಕನಿಷ್ಠ ಆದ್ರೂ ನೀನು ಮಾಡಿದ ಅಪರಾಧಕ್ಕೆ ಜೀವಾವಧಿ ಶಿಕ್ಷೆ ಆಗುತ್ತೆ. 14 ವರ್ಷ ಜೈಲಿನಲ್ಲಿ ರೊಟ್ಟಿ ಮುರಿತಾ ಕಂಬಿ ಎಣಿಸ್ತಾ ಇರು.
ಅಲ್ಲೇ ನೋಡ್ಕೊಳ್ತೇನೆ ನಾನು, ನೋಡ್ತೇನೆ.
ಕಾಲ ಎಷ್ಟೊಂದು ಕೆಟ್ಟೋಗಿದೆ ಸಿದ್ಧಾರ್ಥ್. ಸರಿಯಾದ ಸಮಯಕ್ಕೆ ಬಂದು ನನ್ನ ಮೇಗಳನ್ನ ಕಾಪಾಡಿದೆ.
ಇಲ್ಲ, ಇದು ನಮ್ಮ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ.
thanks ಕಣೋ.
ಆಪತ್ಕಾಲಕ್ಕೆ ಸಹಾಯ ಮಾಡೋದಕ್ಕೆ ತಾನೇ ನಾವಿರೋದು.
ಸಿದ್ಧಾರ್ಥ್, ಇನ್ನೊಂದು ಸಾರಿ ಮತ್ತೊಂದು ಸಲ ನನ್ನನ್ನು ಮಾನದಿಂದ ಪ್ರಾಣದಿಂದ ನನ್ನನ್ನು ಕಾಪಾಡಿ ನೀನೊಬ್ಬ ನ್ಯಾಯವಂತ ಪ್ರತಿಭಾವಂತ ಪೊಲೀಸ್ ಇನ್ಸ್ಪೆಕ್ಟರ್ ಎಂಬುದನ್ನು ಸಾಬೀತುಪಡಿಸಿಬಿಟ್ಟಿಯಪ್ಪ.
ಏ ಸಂದೇಶ್, ಅಲ್ಲಿ ಸುನೀತಾಳ ಕತೆ ಏನಾಗಿದೆ ಅಂತ ನೋಡೋಣ ಬೇಗ.
ನಾನದನ್ನ ನೋಡ್ಕೊಂಡೇ ಬಂದಿದ್ದೀನಿ.
ಹಾ,
ಸುನೀತಾ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾಳೆ.
ಪ್ರಯತ್ನ ಮಾಡೋಣ.
ನಾನು ಇವಳನ್ನ ಕಾಪಾಡಬೇಕು ಅಂತ ಓಡ್ ಬಂದೆ.
ಸರಿ.
ಆದಷ್ಟು ಬೇಗ ಹೋಗೋಣ.